Hey guys, welcome back to my channel and ಈ ವಿಡಿಯೋಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಈಗ ಟೈಮ್ ಬಂದ 7:30 ಆಗೈತಿ. ಈಗ ನೋಡ್ರಿ, ಇನ್ನೂ ಹಾಸಿಗೆಗೆ ಮಕ್ಕೊಂದು ಬೀಳಾಡಕತ್ತೀವಿ. ಮತ್ತೇನಪ್ಪ ಅಂತಂದ್ರೆ ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ಮತ್ತೆ ಏನಂದ್ರೆ ಇನ್ನು ಹೋಗಬೇಕು, ಪಟ ಪಟ ಸ್ನಾನ ಮಾಡಬೇಕು, ಫ್ರೆಶ್ ಆಫ್ ಆಗಿ ಕೆಲ್ಸಕ್ಕೆ ಹೋಗ್ಬೇಕು. ಇದೇ ನಮ್ಮ ದಿನಚರಿ ತೋರಿಸ್ತೇನಂತ ನೋಡ್ರಿ ಇಲ್ಲಿ. ಹಾಯ್ ಹಾಯ್ ಮಾಡ್ಲಿ, ಹಾಯ್. ನೋಡ್ರಿ ಇಲ್ಲಿ ಇನ್ನೂ ಮಕ್ಕೊಂದು ಬಾಯ್ ತಕ್ಕೊಂಡ್ ನಾನು. ಹಾ, ಅಯ್ಯೋ ಬಾಯ್ ತೆಗಿತೈತು ಯಪ್ಪ ಇದು. ಅಯ್ಯವ್ವ. ಓಕೆ ಫ್ರೆಂಡ್ಸ್, ಇನ್ನು ಇದನ್ನ ಇದು ಮಕ್ಕೊಂದನಿ ಪಟ ಪಟ ಮಗ ಈಗ ತಕ್ಕೊಂಡ ಸಿಗುನಂತ. ಮತ್ತು ಹಂಗೆ ಒಂದು ಸೆಕೆಂಡ್ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಪಟ ಪಟ ಮಕ್ಕ ತಕ್ಕೊಂಡು ಬಂದು ಸಿಗ್ತೇನಂತ. ಅಲ್ಲಿವರೆಗೂ ಸ್ಟೇಟ್ ಉಣ್ಣಿಗರ್ರಿ.
ಓ, ತೆಗಿಯಾತತಿಯ? ಹಾ. ಆ? ಈಚೆ ಕಡೆ ಹಾಕೋ. ಹಿಡ್ಕೋ ಅದನ್ನ, ಹಿಡ್ಕೋ ಅದನ್ನ.
ಫ್ರೆಂಡ್ಸ್, ನೋಡ್ರಿ, ಕೆಲಸದಿಂದ ಈಗ 10 ಗಂಟೆ 10 ನಿಮಿಷ ಆಗೈತಿ. ಈಗ ಮನೆಗೆ ಬಂದನಿ. ಹಾಗಾಗಿ ನಡುವೆಯಲ್ಲಿ ನನಗೆ ಬ್ಯುಸಿ ಇದ್ರಾಗ ಶೆಡ್ಯೂಲ್ನಾಗ ನನಗೆ ಎಲ್ಲಿ ವಿಡಿಯೋ ಮಾಡೋಕ್ಕಾಗವಲ್ತ. ಹಾಗಾಗಿ ವಿಡಿಯೋ ಭಾರಿ ಅಂದ್ರೆ ಭಾರಿ ಸಣ್ಣದಾಗಿ, ಅಂದ್ರೆ ಸ್ಮಾಲ್ ಆಗಿ ಬರಾಕತ್ತೈತಿ. ಅದಕ್ಕೋಸ್ಕರ ಯಾರು ಬೇಜಾರು ಹಾಕೋಬಿಡ್ರಿ. ಟ್ರೈ ಮಾಡ್ತೇನಂತ ಒಂದು ಸ್ವಲ್ಪ ಲಾಂಗ್ ಆಗಿ ಮಾಡೋಕೆ. ಟೈಮ್ ಅಂತೂ ಆಗೈತಿ, ಬೇಗ ಬೇಗ ಈಗ ಹಾಕ್ಬೇಕು ಇದನ್ನು. ಅದರ ಸಲುವಾಗಿ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ನಾಳೆಗೆ ಆದಷ್ಟು ಲಾಂಗ್ ಆಗಿ ಮಾಡೋಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೇನಂತ ನಾಳೆ ಒಂದು. ನಾಳೆ ಲೈವ್ ಬರ್ಬೇಕಾ ಏನು ಮಾಡ್ಬೇಕಾ ಅನ್ನೋದು ಗೊತ್ತಿಲ್ಲ, ನೋಡೋಣ ಅಂತ ಏನಕ್ಕೆ ಅಂತೇಳಿ ನಾನು ನಿಮಗೆ ಇನ್ಸ್ಟಾಗ್ರಾಮ್ನಾಗ ನಿಮ್ಗೆ ಹೇಳ್ತೀನಿ. ಅಲ್ಲಿ ನೀವು ಮತ್ತೆ ಇಲ್ಲ ಅಂತಂದರೆ ನಾನು ಯೂಟ್ಯೂಬ್ನಾಗ ಪೋಸ್ಟ್ ಕೂಡ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.